ಎರಡು ತಿಂಗಳಲ್ಲ, ಒಂಬತ್ತು ತಿಂಗಳು ಒಂಬತ್ತು ದಿನ
ಹೌದು ಹೌದು, ಏನು ಮಗ?
ನಿನ್ನ ಹೊಟ್ಯಾಗಿಟ್ಟುಕೊಂಡು ಜಾಕಿ ಜತನ ಮಾಡ್ಯಾಳು ನನ್ನ ತಾಯಿ.
ಇದೇನ್ ದೊಡ್ಡದಗದ್ರಿ?
ಇದೇನ ದೊಡ್ಡದಾಗದ?
ಹೌದ್ ಹೌದ್ರಿ, ಇದು ದೊಡ್ಡದಗದ ಅಲ್ರಿ ಇವ.
ನೀ ಧರಣಿಗೆ ಬರೋ ಕಾಲಕ್ಕ ನನ್ನ ತಾಯಿಗೆ ಸಾವಿರ ಚೋಳ ಕಡದಟ್ಟ ತ್ರಾಸಾಗ್ಯದೋ ತ್ರಾಸಾಗ್ಯದ.
ಏನಾಗ್ಯದ್ರಿ ಇವ? ಹೌದು, ನಾ ಏನ್ ಆಕಿಗೆ ತ್ರಾಸ್ ತಗೊಂಡ್ ಹಡಿ ಅಂತ ಹೇಳಿಲ್ರಿ ಇವ. ಫೋನ್ ಹಚ್ಚಿಲ್ಲ ಆಕಿ, ಏನ್ ಮೆಸೇಜ್ ಕಳ್ಸಿಲ್ರಿ ನಾ. ಅವ್ರ ಹಡ್ಯಾಂಗ ಹಡ್ದಾರ, ನಾವು ಹುಟ್ಟಂಗ ಹುಟ್ಟಿದ್ವಿ, ತಿಪ್ಪಾಗ ನೈಕೊಂಡು ಹುಟ್ಟಿದಾರ್ಗತೆ.
ಏ ಕುರ್ಸಲ್ಯ
ಹೌದು,
ಜಗತ್ತ ನೋಡ್ತೈತೋ ಯೂಟ್ಯೂಬ್ ಅನ್ನಗಳು ಬಂದಾರು.
ಅವಾಗ ಒಂದ್ ನಮ್ಮನ್ನ ಹಡಿಬೇಕಂತ ಹಡ್ದಿಲ್ರಿ.
ಮತ್ತ
ಅವ್ರ ತವ್ರ ಮನಿ ಕೊಬ್ಬರಿ ಬೆಲ್ಲ ತಿನ್ನುವ ಆಸೆಕಾಗಿ ಹಡ್ದಾರ. ನಾ ಸುಳ್ಳು ಹೇಳ್ರಿ ಕೇಳ ಅವನ.
ಅಂದ್ರ ನಿನಗೇನ ಹೆಂಡ್ತಿನ ಹೆಚ್ಚ ತಾಯಿನ ಹೆಚ್ಚಲ್ಲ.
ಹೌದೌದು, ಹೇಳ್ತೀನಿ ಹತ್ರಿವ.
ನಾಗೋನ ನೀ ಸಣ್ಣಾಗಿರ್ತಾಗ ಅಂಗಳದಾಗ ಆಟ ಆಡೋ ಕಾಲಕ್ಕ ಹೇಸ್ಕಿ ಮಾಡ್ಕೊಂಡ ಕಾಲಕ್ಕ ನನ್ನ ತಾಯಿ ಅಂತಕ್ಕೆ ಅಡಿಗೆ ಮನ್ಯಾಗ ತಾಯಿ ತಂದಿಗೆ ಪ್ರೀತಿದಿಂದ ನೀ ಮಾಡಲಿಲ್ಲ ಮಾಯ, ನಿನಗ ಬಿಡುತ್ತದ ಹ್ಯಾಂಗೋ ಶನಿಯ.
ಏನೈತ್ರಿವ? ಹೌದು ಹೌದು ಹೌದು. ಏನ್ ಮಾಡ್ಯಾಳ್ರಿ ಇವ ತಾಯಿ?
ನಿನ್ನ ಮಕ್ಕಳ ಹಾಕಲಿಲ್ಲ ಕೂಳ ತಿಳಿತ ಆಗ ವಿಷಯ, ಬರಕಲಿ ಮ್ಯಾಲ ಬರ ಕೈಯ.
ಮಾಯ ಶರೀರ ಇದು ಮಣ್ಣಾಗಿ ಹೋಗ್ತದ ಕಾಯ, ಸತ್ಯಕ
ಅವನಿಗೆ ಮಾತ ಕೊಟ್ಟದು ಮರತ ನೋಡುತ್ತೀನಂತ ಶಿವ, ಮರತು ಸೇರಿದಿ ಕತ್ತ
ಬಲಿಯ.
ಧರ್ಮದ ಬುತ್ತಿ ಹಿಡಿಯಕ್ಕ ಎತ್ತಿ ಸಿಗತಾದ ವಿಜಯ, ಮರತು ಬೀಳ ಬ್ಯಾಡ ಬಲಿಯ.
ಓ ಮಾಯ ಶರೀರ ಇದು ಮಣ್ಣಾಗಿ ಹೋಗ್ತದ ಕಾಯ, ಸತ್ಯಕ ಇರಲಿ ನಮ್ಮ ನ್ಯಾಯ.
ತಂದೆ ಮಾಳನ ಲಿಂಗ ಬೀರನಗ ಸುಟ್ಟ ತನ್ನ ಜಯ, ಹಗಲು ಇರಳು ಕಾದ
ಪುರಿಯ.
ಮೆಲ್ಲಕ್ಕಿ ಬಾಲ ಪಲ್ಲಕ್ಕಿ ಪದವಿ ಹರಕಿ ಕೊಟ್ಟ ಜಗದಾಗ ಆದ್ರ ಬಂಡಾರ ದೊಡೆಯ.
ಆಯ ಶರೀರ ಇದು ಮಣ್ಣಕ್ಕೆ ಹೋಗ್ತದೆ ತಿರುವಾಲರ ಕಾಯ. ಸಾಧಕ ಇರಲಿ ನಿಮ್ಮ ನ್ಯಾಯ. ಏ ಸತ್ಯಕ್ಕೆ ಸಾಗಲ್ಲ, ಸುಳ್ಳಿಗೆ ಸುಖವಿಲ್ಲ, ಮೊದಲೇ ಕೈಯ. ಮಾನವ ಜನ್ಮ ಐತಿ ಕೊನೆಯ.
ಗುರುವಿನ ಝಳಕ ಆಗಿತ್ತಲ್ಲ ಒಂದು ಹರಿಯಲೆಂದು ನದಿಯ, ಅದಕ್ಕ ಅಂದ್ರ ಹಾಲ
ಹರಿಯ.
ಗುರುವಿನ ಸೇವಾ ಮಾಡ್ಯಾನೋ ದೇವ ಎಂತ ಮಾಡಿದರ ಭಕ್ತರಿಗಾಗಿ ಬಂದ್ರ ಉದಯ.
ಆಯ ಶರೀರ ಇದು ಮಣ್ಣಕ್ಕೆ ಹೋಗ್ತದೆ ತಿರುವಾಲರಿ ಕಾಯ. ಸತ್ತ ಕೈರಲಿ ನಿಮ್ಮ ನ್ಯಾಯ. ಏ ಸತ್ಯಕ್ಕೆ ತಾವಿಲ್ಲ, ಸುಳ್ಳಿಗೆ ಸುಖ ಇಲ್ಲ, ಮೊದಲೇ ಕೈಯ. ಮಾನವ ಜನ್ಮ ಐತಿ ಕೊನೆ.
ಜಮಖಂಡಿ ತಾಲೂಕ ಮುತ್ತೂರ ಊರ ದರ್ಶದ ಕಾಶಿಲಿಂಗ ದೈತಿ ಮುತ್ತಿನ ಗುಡಿಯ.
ಕಲೆಯ.
ಮಾಳಣ್ಣ ಕೂಸ ಬರದಾನ ಪ್ರಾಸ.
ಹೌದು, ಮುರಿ ಮುರಿ ಒಂದೊಂದು ಕಾಲು ಮುರಿ.
ಹೌದು, ತಾಳಿಗಿಳಿದೆ ನಿಮ್ಮ ಅಪ್ರಾಣಿ ಆಗಿತ್ತು ನೋಡು. ಅಟ್ಟೆ ಕುಂಡ್ರು. ಯಾಕ ಒಟ್ಟ ಹಾಡಬೇಡ ಗಪ್ ನೀ, ಗಪ್ ಸುಮ್ಕೊಂಡ್ರು.
ಇನ್ನೊಂದು ಮಾತು ಹೇಳೋದೈತಿ ನಾಗಲಿಂಗಜ್ಜ.
ಇನ್ನೊಂದು ಮಾತು ಏನ್ ಹೇಳ್ಬೇಕತ್ತೀರಿ?
ಯಾಕಪ್ಪ ಅಂತ ಕೇಳಿದ್ರ, ತಾಯಿ ತಂದೆ ಬದ್ದಲ ಬಹಳ ಚಂದ ಹೇಳಿದ್ವಿ, ನೀವು ಕೇಳಿರಿ.
ಯಾಕ್ರಿವ? ಹೌದ್ ಹೌದು ಹೌದು
ಆದ್ರ ಬರೇ ತಾಯಿ ತಂದೆನನ್ನೇ ನೋಡ್ಕೊಂಡ್ ಹೋಗೋರು ಬಾಳ ಮಂದಿಲ್ಲ.
ಹೌದ್ ಹೌದು. ಮತ್ ಯಾರು ನೋಡ್ಕೋಬೇಕಾಗ್ಯದ್ರಿವ?
ಯಾರ್ ನೋಡ್ಕೊಂಡ್ ಹೋಗೋರು ಅದಾರ?
ಹೆಣ್ತೀನ್ರಿ,
ನೀ ಯಾರ್ ನೋಡ್ಕೊಂಡ್ ಹೋಗ್ಬೇಕತ್ತಿ?
ನಾ ಹೆಣ್ತೀನಿ ನೋಡ್ಕೊಂಡು ಹೋಗ್ಕೊಂಡ್ರಿ.
ನೀ ಏನ್ ತಾಯಿ ತಂದೆ ನೋಡಂಗಿಲ್ಲ?
ಇಲ್ರಿ ಇಲ್ಲ,
ಒಟ್ಟ ತಾಯಿ ತಂದೆ ನೋಡಂಗಿಲ್ಲ.
ನೋಡಂಗಿಲ್ರಿ, ನೋಡಲ್ಲ.
ಆಗಲೇ ಹೇಳಿನ ನಾಗೋನ, ಯಾರು ತಾಯಿ ತಂದೆ ನೋಡ್ತಾರ ಅವರು ಕರೆ ಕರೆ ತಾಯಿ ಮಕ್ಕಳ, ಇರ್ಲಿಕ್ಕ ನಾಯಿ ಮಕ್ಕಳ ಅಂದಾರ.
ಏನ್ರಿ ಅದು? ಹೌದು, ನಾವು ನಾಯಿ ಮಕ್ಳು ಇರುವಲ್ಲಿಕ್ಕೂ ಕರಿ, ಆದ್ರೂ ನಮಗ ಹೆಣ್ತಿನ ಹೆಚ್ಚ್ರಿ.
ನಿನಗ್ ಹೆಂಡ್ತಿನ ಬೇಕ,
ಹೌದು ಹೌದ್ರಿ. ಇವ ತಾಯಿ ತಂದೆ ವಯಸ್ಸಾಗ್ಯದ, ತಾಯಿ ತಂದೆ ತಗೊಂಡು ಏನ್ ಮಾಡುದ್ರಿ ಈಗ? ಮೂಲ್ಯಾಗ ಕೂತಿರ್ತಾರ ಈಗ ಎಲ್ಲ, ಹೆಣ್ತಿನೇ ಬೇಕಾಗತ್ರಿ.
ಹೆಂಡ್ತಿನ ಹೆಚ್ಚ.
ಹೌದು ಹೌದ್ರಿ, ಹೌದು.
ಅಂತದ್ ಏನ್ ಮಾಡ್ಯಾಳು?
ಈಗ ದಿನ ಒಂದ್ ಊರ ಹಾಡ್ಕಿ ಹೋಕ್ಕಿವ್ರಿ.
ಹೌದು,
ಯಾರ್ ಗುಲಾಲ್ ಹಚ್ತಾರ, ಬಂಡಾರ ಹಚ್ತಾರ, ಮನಿಗ್ ಹೋಗೋಣ ಅರ್ಬಿ ಹೋಗೋದ್ ಹಾಕಕ್ ಹೆಣ್ತ್ರಿ, ಚಾ ಮಾಡ್ಸಕ್ ಮಾಡಕ್ ಹೆಣ್ತಿ, ಊಟ ಅದು ಎಲ್ಲ ಹೆಣ್ತಿನ ಮಾಡಿಸ್ತಾರ್ರಿ. ಅದಕ್ಕಾಗಿ ನಾವು ತಾ ಹೆಣ್ತಿ ಹೆಚ್ಚತ್ತೀವ್ರಿ.
ಒಟ್ಟು ಹೆಂಡ್ತಿನ ಹೆಚ್ಚ.
ಹೌದ್ ಹೌದ್ರಿ.
ನನ್ನ ತಾಯಿ ನಿನಗೇನು ಮಾಡಿಲ್ಲ.
ಏನು ಮಾಡಿಲ್ರಿ ತಾಯಿ, ವಯಸ್ಸಾಗ್ಯದ ಮೂಲ್ಯಾಗ ಕೂತಿರ್ತಾರ.
ನಾಗೋನ ಕೂಡಿದ ಸಬದಾಗ ಇಟ್ಟು ಚಂದ ಹೆಂಡತಿ ಬದ್ದಲ್ ಹೇಳ್ತಿ ಅಂದ್ರ ನಿಂದು ಧೈರ್ಯ ಮೆಚ್ಚಬೇಕಾದದ್ದ.
ಏನ್ರಿವ? ಹೌದ್ ಹೌದ್ರಿವ, ಮತ್ತ ನಾವ್ ಕರೆನ ಹೇಳಾಕತ್ತೀವ್ರಿ.
ನೋಡು, ತಾಯಿ ಅಂತಕ್ಕೆ ಹೆಂಗಪ್ಪ ಅಂತ ಕೇಳಿದ್ರ, ಒಂದು ತಿಂಗಳಲ್ಲ, ಎರಡು ತಿಂಗಳಲ್ಲ, ಒಂಬತ್ತು ತಿಂಗಳು ಒಂಬತ್ತು ದಿನ
ಹೌದ, ಹೆಂಗ್ರಿವ ತಾಯಿ ಅಂತಕಿ? ಹೌದ್ ಹೌದು, ಏನು ಮಾಡ?
ನಿನ್ನ ಹೊಟ್ಯಾಗಿಟ್ಟುಕೊಂಡು ಜಾಕಿ ಜತನ ಮಾಡ್ಯಾಳು ನನ್ನ ತಾಯಿ.
ಇದೇನ್ ದೊಡ್ಡದಾಗದ್ರಿ?
ಇದೇನ ದೊಡ್ಡದಾಗದ?
ಹೌದ್ ಹೌದ್ರಿ, ಇದು ದೊಡ್ಡದಾಗದ ಅಲ್ರಿವ.
ನೀ ಧರಣಿಗೆ ಬರೋ ಕಾಲಕ್ಕ ನನ್ನ ತಾಯಿಗೆ ಸಾವಿರ ಚೋಳ ಕಡದಟ್ಟ ತ್ರಾಸಾಗ್ಯದೋ ತ್ರಾಸಾಗ್ಯದ.
ಏನಾಗ್ಯದ್ರಿವ? ಹೌದು, ನಾ ಏನ್ ಆಕಿಗೆ ತ್ರಾಸ್ ತಗೊಂಡ್ ಹಡಿ ಅಂತ ಹೇಳಿಲ್ರಿ. ಫೋನ್ ಹಚ್ಚಿಲ್ಲ, ಆಕಿ ಏನ್ ಮೆಸೇಜ್ ಕಳ್ಸಿಲ್ರಿ. ನಾ ಅವ್ರ ಹಡ್ಯಾಂಗ ಹಡ್ದಾರ, ನಾವು ಹುಟ್ಟಂಗ ಹುಟ್ಟಿದ್ವಿ, ತಿಪ್ಪಾಗ ನೈಕೊಂಡು ಹುಟ್ಟಿದಾರ್ಗತೆ.
ಏ ಕುರ್ಸಲ್ಯ
ಹೌದು,
ಜಗತ್ತ ನೋಡ್ತೈತೋ ಯೂಟ್ಯೂಬ್ ಅನ್ನಗಳು ಬಂದಾರು.
ಅವಾಗ ಒಂದ್ ನಮ್ಮನ್ನ ಹಡಿಬೇಕಂತ ಹಡ್ದಿಲ್ರಿ.
ಮತ್ತ
ಅವ್ರ ತವ್ರ ಮನಿ ಕೊಬ್ಬರಿ ಬೆಲ್ಲ ತಿನ್ನುವ ಆಸೆಕಾಗಿ ಹಡ್ದಾರ. ನಾ ಸುಳ್ಳು ಹೇಳ ಕೇಳ ಅವನ.
ಅಂದ್ರ ನಿನಗೇನ ಹೆಂಡ್ತಿನ ಹೆಚ್ಚ ತಾಯಿನ ಹೆಚ್ಚಲ್ಲ.
ಹೌದೌದು, ಹೇಳ್ತೀನಿ ಹತ್ರಿವ.
ನಾಗೋನ ನೀ ಸಣ್ಣಾಗಿರ್ತಾಗ ಅಂಗಳದಾಗ ಆಟ ಆಡೋ ಕಾಲಕ್ಕ, ಹೇಸ್ಕಿ ಮಾಡ್ಕೊಂಡ ಕಾಲಕ್ಕ ನನ್ನ ತಾಯಿ ಅಂತಕ್ಕೆ ಅಡಿಗೆ ಮನ್ಯಾಗ ಕೂತ್ ಗಂಗಾಳ ಕೈಯಾಗ ಹಿಡ್ಕೊಂಡು ಊಟ ಮಾಡ್ತಿತ್ತು.
ಏನೈತ್ರಿವ? ಹೌದ್ ಹೌದು ಹೌದು. ಏನ್ ಮಾಡ್ಯಾಳ್ರಿ ಇವ ತಾಯಿ? ಹೌದ್ ಹೌದು
ನನ್ನ ಮಗ ಹೇಸ್ಕಿ ಮಾಡ್ಕೊಂಡನ ತಿಳ್ಕೊಂಡು ನಿನ್ನ ಬಂದ ಸ್ವಚ್ಛ ಮಾಡಿ ಜಳಕ ಮಾಡಿಸಿ ತಲೆ ಹಿಕ್ಕಿ ಕಣ್ಣಿಗೆ ಕಾಡಿಗೆ ಹಚ್ಚಿ ನಿನ್ನ ಕರಿ ಮಾರಿಗೆ ಪೌಡರ್ ಹಚ್ಚಿ
ಹೌದ್ ಹೌದ್ರಿವ. ಹೌದ್ ಹೌದು ಹೌದು ಹೌದ್ ಹೌದ್ರಿವ. ಹೌದು. ಹಸನ್ಯಾ ಇಲ್ಲೊಂದಾಗ ತಪ್ಪಾಗ್ಯದ.
ಏನು
ಅಕ್ಕ ಯಾಕೆ ಕೆಂಪು ಹುಟ್ಟ್ಯಾಳ, ನಾ ಯಾಕೆ ಕರ್ಗ ಹುಟ್ಟ್ಯಾನ ಹೇಳ ಮಗನ ನೋಡು.
ಏ ಕುರ್ಸಾಲೆ
ಅವ್ವನ್ ಹಡಿಬೇಕಾದ್ರ ಅವ್ವ ಅಪ್ಪ ಏನ್ ತಿಂದಾರ ಗೊತ್ತೈತೆ ಮಗನ?
ಏನು
ಬರೀ ಆಮ್ಲೆಟ್ ತಿಂದಾರ, ಆಮ್ಲೆಟ್.
ಮತ್ತ ನಿನ್ನ
ನನ್ನ ಹಡಿಬೇಕು ಆಗ ಹೇಳಿಲ್ಲ, ಜೋಳದ ಬಡ್ಡಿ ಕರಿಮಣ ತಿಂದಾರ.
ಅದಕ್ಕಟ್ಟು ಸಿಟ್ಟದ ನಿನಗ ತಾಯಿ ಮೇಲೆ.
ಹೌದ್ ಹೌದ್ರಿ ಇವ, ತಾಯಿ ಮೇಲೆ ಅಟ್ ಸಿಟ್ರಿ ನಮ್ಗ.
ನಮ್ಮ ನಿಮ್ಮಂತವ್ರ ಅಟ್ಟೆ ಅಲ್ಲೋ.
ಮತ್ತೆ ಯಾರಿವ?
ಹಾ
ಹೌದ್,
ಅವ್ವ ಏನನ್ನತ್ತಾಳ ಗೊತ್ತೈತೇನ್?
ಹಾ ಯಪ್ಪ ಆಯಿಗೆ ಸಿಟ್ಟು ಬಂತು.
ನಾವು
ಏನ್ ಅನ್ನತ್ತಾರ್ರಿವ?
ಅವ್ವ ಏನನ್ನತ್ತಾಳ ಗೊತ್ತೈತೇನ್?
ಏನ್ರಿವ?
ತಾಯಿ ತಂದೆ ಜಾಕಿ ಮಾಡಂದೈತಿ, ಅದಕ್ಕೆ ಅಕ್ಕಿನ ಬೆಳಗಾಡ್ದಿವಿ.
ಹೌದ್ ಹೌದು.
ನೀನಂತ ಕುರ್ಸಾಲಿ ಹೆಂಡತಿ ಬೆನ್ನ ಹತ್ತಾಗ ಅದಕ್ಕ ನಿನ್ನ ಕರ ಹಿಡ್ದ ಹತ್ತವ.
ಏ ನಾವ್ ಹಿಂಗ ಇರ್ಲರಿ.
ನಮ್ಮ ನಿಮ್ಮ ಅಂದ್ರ ಒಟ್ಟು ಹೆಂಡತಿ ಬಿಟ್ಟು ಕೊಡಂಗಿಲ್ಲ ನಂಗಾತು.
ಹೌದು, ಒಟ್ಟ ಹೆಂಡ್ತಿನ ಬಿಟ್ಟು ಕೊಡಲ್ರಿ ನಾವ.
ನಮ್ಮ ನಿಮ್ಮಂತವ್ರ ಅಟ್ಟೆ ಅಲ್ಲ ನಾಗುವನ.
ಮತ್ತೆ ಯಾರಿವ?
ದೊಡ್ಡ ದೊಡ್ಡ ಜಾನಪದ ಕವಿಗಳನ್ನು ತಾಯಿ ಬದ್ದಲ್ ಹೇಳ್ತಾರ.
ಏನಂತ ಹೇಳ್ತಾರ ತಾಯಿ ಬಗ್ಗಲ್ ಬದಲ ಹೇಳ್ರಿವ.
ಕೇಳು, ದುಡ್ಡು ಕೊಟ್ಟರೆ ಬೇಕಾದ ಸಿಗ್ತೈತಿ ಜಗದಲ್ಲಿ ಕಾಣೋ, ಹಡೆದ ತಾಯಿನ ಕಳ್ಕೊಂಡ ಮ್ಯಾಲ ಮತ್ತೆ
ಸಿಗುವಳೇನೋ ತಮ್ಮ ಮರಳಿ ಬರುವಳೇನೋ, ತಮ್ಮ ಮರಳಿ ಸಿಗುವಳೇನೋ.
ಸಾವಿರ ದುಡ್ಡು ಕೊಟ್ಟರು ತಾಯಿ ತಂದೆ ಪ್ರೀತಿ ಸಿಗಂಗಿಲ್ಲ. ಮೊದಲು ನೀ ಅರ್ಥ ಮಾಡ್ಕೋ.
ಅಕ್ಕೋರ, ತಾಯಿ ಮೇಲೆ ಅಷ್ಟೇ ಬರ್ದಿಲ್ರಿ, ಹೆಂಡತಿ ಮೇಲೂ ಬರ್ದಾರ.
ಯಾಕ ಮತ್ತ ನಾನೊಬ್ರು ಕಳಿಬೇಡ, ನಿನ್ ಕೈ ಮುಗಿತ್ ನಾನು ಒಬ್ರು ಕಳಿಬೇಡ.
ಏ ಇಲ್ರಿ, ಏ ಮಾಡ್ಕೊಂಡ ಹೆಂಡತಿ ತೀರಿ ಆದ ಮೇಲೆ ಮತ್ತೆ ಬರುವಳೇನೋ? ಏ ಮಾಡ್ಕೊಂಡ ಹೆಂಡತಿ ತೀರಿ ಆದ ಮೇಲೆ
ಮತ್ತೆ ಸಿಗುವರೇನೋ,
ಮದುವೆ ಆಗ್ಬೇಕಂದರೆ ಮಕ್ಕಳು ಬಿಡುತ್ತಾರೆ.
ಏ ಏ ಕೊಡ್ರಿ, ಇನ್ನೊಂದ್ ಕೊಡ್ರಿ.
ಇಲ್ಲಿ ಬಿಡಿರಿ, ಇಲ್ಲಿ ಬಿಡಿರಿ, ಬರೇ ಬಡಿದಾಟ ಮಾಡ್ತೀರಿ. ನಮ್ಮ ತಾಪ ನಮಗ ಗೊತ್ತು,
ಏ ಕುರ್ಸಲ ಹೆಂಡತಿ ಸಲುವಾಗಿ ಅಳುತ್ತಿಲ್ಲ, ನಿನ್ನ ಜನ್ಮಕ್ಕೆ ನಾಚಿಕೆರ ಬರ್ತೈತಿಲ್ಲ.
ನಮ್ಗ ನಾಚಿಕೆ ಬರಲ್ರಿ, ಅಳು ಬರ್ತದೆ.
ನಾಗೋನ ಹೆಂಡತಿ ಮೇಲೆ ಬಾಳ ಜೀವ ಇದ್ದಂಗ ಕಾಂತಿಪ್ಪ.
ಏನೈತ್ರಿವಾ? ಭಾಳ ಜೀವ ಅದೇನ್ರಿ ನಾ.
ನಿನಗೊಂದು ಮಾತು ಹೇಳೋದೈತಿ.
ಅಕ್ಕಾರ ಹೆಂಡತಿ ಮೇಲೆ ನಾ ಆಟ ಅಲ್ರಿ.
ಮತ್ತ
ನೀವು ಹಸ್ನ್ಯಾರಿ ಹುಸ್ನ್ಯಾರಿ, ಅವ ಪಾತಿಮರಿ ಪಾತಿಮ
ಯಾರ ಹಂಗಂದ್ರ ಯಾರು?
ಆಕಿ ನನ್ನ ಹೆಂಡ್ತ್ರಿ.
ಈಕಿ ನಿನ್ ಹೆಂಡತಿ.
ಹೌದ್ರಿ. ಇವ ಇವ್ರಿಗೆಲ್ಲರಿಗೆ ತಾಯಿನೇ ಹೆಸ್ರಿ.
ಮತ್ತ
ಅಲ್ಲ ಅಲ್ಲಿ ಕೂತಾರ ಅಪ್ಪಗಳಿಗೆ, ಅಣ್ಣಗಳಿಗೆ, ಕಾಕಾಗಳಿಗೆ, ಇವ್ರಿಗೆಲ್ಲರಿಗೆ ಹೆಂಡ್ತಿನ ಹೆಸ್ರಿವ.
ಎಲ್ಲಾರ್ಗೂ ಹೆಂಡತಿ ಹೆಚ್ಚ,
ಹೌದು, ಎಲ್ಲರಿಗೆ ಹೆಂಡ್ತಿನ ಹೆಸ್ರಿ.
ಅವ್ರಿಗೆಲ್ಲ ಹೆಂಡತಿನೇ ಹೆಚ್ಚ, ಇವ್ರಿಗೂ ಎಲ್ಲ ಹೆಂಡತಿನೇ ಹೆಚ್ಚ,
ಹೌದ್ ಹೌದ್ರಿ, ಹೌದ್ರಿ. ಎಲ್ಲ ನಮ್ಮ ಕಾಕನ ಬಳಗದವ್ರಿಗೆಲ್ಲ ಹೆಂಡ್ತಿನ ಹೆಸ್ರಿ.
ಇವ್ರಿಗೂ ಎಲ್ಲ ಹೆಂಡತಿನೇ ಹೆಚ್ಚ.
ಹೌದ್ರಿ ಇವ.
ಅಲ್ಲಿ ಕುರ್ಚಿ ಮೇಲೆ ಕೂತಾರಲ್ಲ ನಮ್ಮ ಅಣ್ಣಗಳು, ಅವ್ರಿಗೆ
ಎಲ್ರಿವ?
ಅಲ್ಲಿ ಇದ್ರಿಗೆ ಕುರ್ಚಿ ಮೇಲೆ ಕೂತಾರಲ್ಲ ಅವರು, ಅವ್ರಿಗೆ ಹೆಂಡತಿ ಹೆಚ್ಚತ್ತಿರೋ ಏನ ತಾಯಿ ಹೆಚ್ಚತ್ತಿರೋ?
ಅವ್ರಿಗೆ ಅವ್ರಿಗೆ ಹೆಂಡ್ತಿನ ಹೆಸ್ರಿವ.
ಅವ್ರಿಗೂ ಹೆಂಡತಿನೇ ಹೆಚ್ಚ.
ಹೌದ್ ಹೌದು.
ಮತ್ತೆ ಇಲ್ಲಿ ಕಲ್ಲಿನ ಮೇಲೆ ನಮ್ಮ ಕಾಕ ಕೂತಾರಲ್ಲ ಅವ್ರಿಗೆ,
ಏ ಆ ಕಂಪ್ನಿ ನಾವು ಕಬಲ್ ಕೊಡಲ್ಲ
ಅದಕ್ಕೆ ನೀ ಕಬಲು ಕೊಡಲ್ಲ,
ಎಲ್ರಿ. ಅಂದ್ರ ಅವ್ರು ಯಾವಾಗ ಯಾವ ಕಡೆ ಹೊಳ್ತಾರ ಗೊತ್ತಾಗಲ್ರಿ.
ಹೇಳಾಕ ಬರಂಗಿಲ್ಲ ನೀ.
ಹೌದ್ ಹೌದ್ರಿ ಇವ.
ಹಂಗಲ್ಲ ನಾಗೋನ, ಟೈಮ್ ಬಾಳ ಆಗೈತಿ, ಬಾಳ ಮಾತಾಡುವಂತ ಇತಿಹಾಸ ಇಲ್ಲ.
ಮತ್ತೆ ಹೆಂಗ್ರಿವ? ಹೌದ್ ಹೌದು
ಯಾವತ್ತು ಹಿಂಗ ನಗನಗುತ್ತಾ ಇರ್ರಿ.
ಹೌದು
ನಿಮ್ಮ ಮನಿಯೊಳಗ ಅಮೋಘ ಸಿದ್ಧ ಮಾಳಿಂಗರಾಯ ಇವತ್ತು ಹಿಂಗ ನಗನಗುತ್ತಾ ಇರುವುದರಿಂದ ವರ್ಷ ಪೂರ್ತಿ ನಿಮ್ಮ ಮನಿಯೊಳಗ ಸುಖ ಸಂಪತ್ತ ನೆಮ್ಮದಿ ಯಾವತ್ತು ವರ್ಷ ಪೂರ್ತಿ ಕೊಟ್ಟು ಕಾಪಾಡ್ಲಿ ನನ್ನ ಅಮೋಘ ಸಿದ್ಧ.
ಹೌದು ಹೌದ್ ಹೌದ್ರಿವ.
ನಿನಗೊಂದು ಮಾತು ಕೇಳ್ತೀನಿ,
ಏನ್ ಕೇಳ್ಬೇಕತ್ತೀರಿವ ಮಾತ?
ಹೆಂಡತಿ ಬದಲ್ ಅಟ್ಟ ಮಾತಾಡ್ತಿಯಲ್ಲ, ಇಟ್ಟಿರ್ತ ಇಡು ದೊಡ್ಡವ ಆಗ್ಬೇಕಾದ್ರ, ಇಟ್ಟ ಎತ್ತರಕ್ಕೆ ನೀನು ಬೆಳೆದು ಬರ್ಬೇಕಾದ್ರ, ಈ ಸ್ಟೇಜ್ ಮೇಲೆ ಬಂದು ಇವತ್ತ ನೀನು ನಾಗಲಿಂಗತ್ತೆ ಹೆಸರು ಇವತ್ತು ಗೊತ್ತಾಗ್ಬೇಕಾದ್ರ, ಏನ ತಾಯಿ ಹಾಲು ಕುಡಿದು ಬೆಳೆದು ದೊಡ್ಡವಾಗಿದ್ದು
ಹೌದ್ ಹೌದು ಹೌದು ಹೌದ್ ಹೌದ್ರಿವ. ಹೌದ್ರಿವ. ಏ ನಾ ಕುಂದ್ರತ್ ನೋಡ್ತಾಳ,
ಯಾಕ?
ಬ್ಯಾಡ ಸಾಕು.
ಮಂಡಿಗಲ್ ಊರ್ಲ, ಮಂಡಿಗಲ್ ಊರ್.
ಏನ್ ಕುಡಿದು ಬೆಳೆದ ದೊಡ್ಡವಾಗಿದಿ?
ಇವ ನಂದಿನಿ ಪ್ಯಾಕೆಟ್ ಹಾಲು ಕುಡ್ದಾನತ್ ನೋಡ್ರಿ.
ಏ ನಂದಿನಿ ಮಾರ್ಯಾವನ, ಹೆಂಡತಿ ಸಲುವಾಗಿ ಹತ್ತಾವ ಅವಲ್ಲ.
ಹೌದು ಅಕ್ಕಾರ ಕುಡ್ದದಿ ಕುರಿಯೋದು ನಿದ್ದಿಗಣ ತುಸು ತುಸು ಕುಡ್ದದಿವ್ರಿ.
ಯಾಕ ಕುಡ್ದಿಲ್ಲ?
ಹೌದು ಹೌದು ಹಾ ಕುಡ್ದದಿವ್ರಿ.
ತಾಯಿ ಹಾಲು ಕುಡ್ದಿಲ್ಲ? ಅದಕ್ಕ ಜಗತ್ತಿನೊಳಗ ತಾಯಿ ತಂದೆನೇ ಹೆಚ್ಚಂತೇಳಿ.
ಅಕ್ಕಾರ ಆದ್ರೂ ತಾಯಿ ಗುಣ ಭಾಳ ಹೇಸಿದವ್ರ,
ಮತ್ತೆ ಯಾರ ಗುಣ ಚಲೋ ಅದಾವ?
ಹೆಂಡತಿ ಗುಣ ಭಾಳ ಚಲೋ
ನಿನಗೇನ್ ನಾಚಿಕಿಲ್ಲ?
ಇಲ್ರಿವ? ಇಲ್ಲ.
ತಾಯಿ ಗುಣ
ಹೌದು
ತಾಯಿ ಗುಣ ಹೇಸದಾವ.
ಹೌದು, ತಾಯಿ ಗುಣ ಭಾಳ ಹೇಸಿದವ್ರಿವ.
ಯಾಕ?
ನೋಡ್ರಿ, ಹಾದಿ ಹಿಡ್ದು ಹೋಗಿರ್ತಾರ್ರಿ.
ಹೌದು,
ಮಗಳನ್ನ ಮಕ್ಕಳನ್ನಾದ್ರೆ ಹೆಗಲ ಮೇಲೆ ಹೊತ್ಕೊಂಡಿರ್ತಾರ್ರಿ, ನಮ್ಮ ಮಕ್ಕಳನ್ನಾದ್ರೆ ಹಿಂಗೆ ಕೈಯಾಗ ಹಿಡಿದು ದರ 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 ಹೇಳ್ತಾರೆ.
ನೀವು ಹಂಗ್ಯಾಕ್ ಮಾಡ್ತೀರಿ ಇವ?
ಇದ್ರಿಗೆ ಬಂದವ್ರು ಕೇಳ್ತಾರ್ರಿ, ಯಕ್ಕ ಇದು ಮ್ಯಾಗಿಂದ ಯಾರ್ದು, ಮ್ಯಾಗಿಂದ ಯಾರ್ದು ಮಗು ಮಲ್ಲ ಒಂದು ಆ ಕರ್ಣನ್ ಹಟ್ಟೆ ಸಿದ್ಧಿ ಅಂದು.
ಏನತ್ತ ಮತ್ತೆ ತೆಳಗಿಂದು?
ಇದು ಕರೆ ಐತೈತಿರಿ?
ಹೌದ್ರಿ, ಇಂಥ ಗುಣ ತಾಯಿ ಅದ ಅಂತ ಹೇಳಿ ಒಂದು ಮನ್ಯಾಗ ಹುಡ್ಸ್ಯಾನ್ರಿ ಆ ದೇವ್ರು, ಒಂದ್ ಮತ್ತೊಂದ್ ಮನ್ಯಾಗ ಹೋಗಿ ತುರ್ಕ್ಯಾನ್ರಿ ಅವಾಗಳು.
ಏ ನೀ ಹಂಗ ಅನ್ಬೇಡ.
ಮತ್ ಹೆಂಗ್ರಿವ?
ಅಲ್ಲ ನಮ್ಮವ್ವ ಕೂತಾರ ಏನನ್ನತ್ತಾರ ಗೊತ್ತೈತೇನ?
ಏನತ್ರಿವ?
ತಂಗಿ ಇದೇಗ ನಾಗೆ ಹಿಂತಿ ಸಲುವಾಗಿ ಬಾಳ ಅಳ್ತಿದ್ದಲ್ಲ,
ಅವ್ರ ನಾಗೇನಂದ್ರ?
ನಾವ್ ಬ್ಯಾರೆ ಅಂದಾರ.
ಹೌದ್ ಹೌದ್ರಿವ.
ನಿನಗ ಆರತಿ ಮಾಡ್ತಾರತ್ತೋ, ಆರತಿ ಹೋಗತ್ಲಿ.
ಏ ಸಿದ್ಧ, ಆ ಕಡೆ ಒಟ್ಟ ಅವನ ಕಡೆ ನೋಡಂಗಿಲ್ಲ ನೋಡ್ರಿ ನಾವು.
ಯಾಕ?
ಅವ್ರ ಆರತಿ ಚಪ್ಪಲ್ದಾಗ ಇಟ್ಟ ಮಾಡ್ತಾರೆ.
ಪಕ್ಕ ಗೊತ್ತಾಗ್ಯದ.
ಹೌದು, ಗೊತ್ತಾಗ್ಯದ್ರಿವ.
ಅದಕ್ಕೆ ಇರ್ಲಿ, ಯಾಕಂದ್ರ ಮನರಂಜನೆ ರೂಪವಾಗಿ ಮಾತಾಡ್ತೀವಿ.
ಹೌದ್ ಹೌದು.
ಈಗ ಪದ ಮುಗಿಸಿ ಮತ್ತೆ ಮುಂದುವರ್ಸದೈತಿ.
ಹೌದು, ಆಯ್ತಾಯ್ತು.
ಹೆಂಗ?